ಎಲ್ಲರಿಗೂ ಶುಭ ಮುಂಜಾವು. ಇಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ನಮ್ಮ ಸಿದ್ದರಾಮ ಹಿಪ್ಪರಗಿ ಅವರು, ಹಿರಿಯರಾದಂಥ ಎಸ್ ಎಸ್ ಪಾಟೀಲ್ ಅವರು, ವಿಜಯಕುಮಾರ್ ಕಮ್ಮಾರ್ ಅವರು, ತೋಡ್ಕರ್ ಸರ್ ಮರ್ಜಿ ಹಾಗೂ ನೆರೆದಿರುವಂಥ ಎಲ್ಲ ಆತ್ಮೀಯರಿಗೆ ನನ್ನ ಭಕ್ತಿಯ ಶರಣು. ಇವತ್ತು ಬಿಡುಗಡೆ ಆದಂಥ ಈ ಪುಸ್ತಕ ಬುದ್ಧ ಬಸವ ಬಾಬಾ ಸಾಹೇಬರು, ಇದು ತ್ರೀ ಬಿ ಲೇಖನಗಳ ಸಂಗ್ರಹ ಅಂತ ಹೇಳಿತ್ತು. ನನಗೆ ಮೊದಲನೇ ತ್ರೀ ಬಿ ಲೇಖನ ಅಂದ್ರೆ ಮೊದಲು ಅರ್ಥನೇ ಆಗಲಿಲ್ಲ. ಆಮೇಲೆ ಮೂರು ಬಿಗಳು ಸೇರಿ ಇಲ್ಲಿ ಬುದ್ಧ ಬಸವ ಬಾಬಾ ಸಾಹೇಬರದು ತ್ರೀ ಬಿ ಲೇಖನಗಳ ಸಂಗ್ರಹ ಏನಾಗೈತಿ, ಇದು ಸಂಪಾದನೆ ಮಾಡಿದ ಸಿದ್ದರಾಮ ಹಿಪ್ಪರಗಿ ಅವರು, ಆಶಯ ನುಡಿಯನ್ನು ವಿಜಯಕುಮಾರ್ ಕಮ್ಮಾರ್ ಅವರು ಬರೆದಿದ್ದಾರೆ. ಎರಡು ನೂರ ಎಪ್ಪತ್ತೆಂಟು ಪುಟಗಳ ಒಂದು ಹೊತ್ತಿಗೆ ಇದು. ವಿಭಿನ್ನ ಕಾಲಘಟ್ಟಗಳಲ್ಲಿ ಹುಟ್ಟಿ ಬಂದು ಜಗತ್ತಿಗೆ ಬೆಳಕನ್ನು ಪಸರಿಸಿದಂಥ ಈ ಮಹಾಪುರುಷರ ಬಗೆಗೆ ಆಯ್ದ ಲೇಖನಗಳನ್ನು ಅವರು ಇಲ್ಲಿ ಸಂಗ್ರಹಿಸಿದ್ದಾರೆ. ಮೇಲಿಂದ ಮೇಲೆ ಸ್ಪರ್ಧೆಗಳನ್ನು ಏರ್ಪಡಿಸೋದು, ಈಗ ಹೇಳಿದ್ರಲ್ಲ ಹಿಪ್ಪರಗಿ ಸರ್, ಒಂದು ಈಗರ ಮುಗ್ದೈತೆ ಅನ್ಸಿರ್ತೈತಿ, ಮತ್ತೆ ಯಾವ್ದಾರ ಹಾಕಿರ್ತಾರೆ ಮುಂದೆ ಇಂಥ ಸ್ಪರ್ಧೆ ಐತಿ, ಕಥಾ ಸ್ಪರ್ಧೆ, ಕವನ ಸ್ಪರ್ಧೆ, ಹೀಗೆ ನಿರಂತರವಾಗಿ ಸಾಹಿತ್ಯಿಕ ಚಟುವಟಿಕೆಗಳನ್ನು ಅವರು ಎಲ್ಲಿಗೆ ಎಲ್ಲಿಂದ ಆ ಶಕ್ತಿ ಪಡಿತಾರೋ ಗೊತ್ತಿಲ್ಲ. ಒಂದಾದ ನಂತರ ಒಂದರನ್ನು ಆಯ್ಕೆ ಮಾಡೋದು, ಮೊದಲು ಹಾಕೋದು, ನಿತ್ಯ ಹಾಕ್ತಾ ಇರ್ತಾರೆ. ಒಂದಲ್ಲ ಎರಡಲ್ಲ ಮೂರು ಮೂರು ಸಲ ಬರ್ತಾವೆ ನನಗೆ. ಈಗ ಮೂರು ಮೂರು ಬೇರೆ ಗ್ರೂಪ್ನಲ್ಲಿ ಹಾಕ್ಯಾರ ಅನ್ಸುತ್ತೆ ಸರ್. ಮತ್ತು ಮೇಡಮ್ ಅವರೇ ಬರೀರಿ, ಮೇಡಮ್ ಅವ್ರು ಬರೀರಿ ಅಂದ್ಕೂಡಲೇ ಪಾಪ ಅವ್ರಷ್ಟು ಬರೀತಾರೆ ಅಂತೇಳಿ ನಾವು ಕೆಟ್ಟ ಅಲಸಿ ಮಂದಿ ಅವಾಗಾರ ಒಂದಿಷ್ಟು ಯಾವಾಗಾರ ಬರ್ದು ಹಾಕಿರ್ತೀವಿ. ಹೀಗೆ ನಿರಂತರವಾಗಿ ಸ್ಪರ್ಧೆಗಳನ್ನು ಏರ್ಪಡಿಸಿ ಬರಹಗಾರರಿಗೆ ಒಂದು ಸ್ಫೂರ್ತಿ ಕೊಡುವಂಥ ಕಾರ್ಯಗಳನ್ನು, ಸಾಹಿತ್ಯಿಕ ಚಟುವಟಿಕೆಗಳನ್ನು ಬೆಳೆಸುವಂಥ, ಅದರ ಮೂಲಕ ಒಂದು ಕನ್ನಡದ ಒಂದು ಸಾಹಿತ್ಯ ಲೋಕಕ್ಕೆ ಅವರು ಅಪೂರ್ವವಾದಂಥ ಒಂದು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಬಂದಂಥ ಈ ಒಂದು ಪುಸ್ತಕ ಕೂಡ ಅವರು ಸಂಪಾದನೆ ಸಂಪಾ ಪ್ರಕಾಶಕರ ನುಡಿಯಲ್ಲಿ ಬರೀತಾರೆ. ಏನಂದರೆ, ಈ ಪುಸ್ತಕ ಮಾಡುವಂಥ ಉದ್ದೇಶ ಏನಂದರೆ, ಈ ಮೊದಲ ಮೂರು ಹೆಣ್ಣು ಹೊನ್ನು ಮಣ್ಣು ಮಾಯೆ ಇದ್ವಲ್ಲ, ಈಗಿನ ಮಾಯೆ ಬೇರೆ ಅದಾವ. ಈಗ ವಾಟ್ಸಪ್ ಮಾಯೆ, ಹಾಂ, ಫೇಸ್ಬುಕ್ ಮಾಯೆ, ಇನ್ಸ್ಟಾ ಮಾಯೆ, ಎಲ್ಲದ್ರೊಳಗೂ ಎಷ್ಟೋ ಏನೋ ಒಂದು ನಾಲ್ಕು ಸಾಲು ಬರ್ದಿರ್ತಾರೆ. ಅದ್ರೊಳಗೆ ಏನಿರ್ತೈತೋ ಏನಿಲ್ಲೋ ಬರ್ದವ್ರಿಗೆ ಗೊತ್ತು. ಅದ್ರೊಳಗೆ ಲೈಕು, ಕಮೆಂಟು ಅದ್ರ ಮೇಲೆ ನಿರ್ಧಾರ ಆಕೈತಿ. ಅವರು ಅವರಷ್ಟಕ್ಕೆ ಅವರು ಒಂದು ಗಾಳಿ ಒಳಗೆ ತೂರಾಡ್ತಿರ್ತಾರೆ, ಮ್ಯಾಲೆ ಮ್ಯಾಲೆ ಉದ್ದು ಉದ್ದು ಹಾಕ್ತಿರ್ತಾರೆ. ಅದಕ್ಕೆ ಅವ್ರನ್ನ ಪಿನ್ ಮಾಡಿ ವಾಸ್ತವಕ್ಕೆ ತಗುವಂಥ ಕೆಲಸ ನಾವು ಮಾಡ್ಬೇಕಂತ ಹೇಳಂದು ಈ ಪ್ರಕಟಣೆ ಸ್ಪರ್ಧೆಗಳನ್ನ ಏರ್ಪಡಿಸಿ ಅದು ದಾಖಲೆಯಾಗಿ ಉಳಿಬೇಕನ್ನುವಂಥ ಉದ್ದೇಶ ಇಟ್ಕೊಂಡು ಇವನ್ನ ಪ್ರಕಟಣೆ ತಂದೇವೆ ಅಂತೇಳಿ ಹಿಪ್ಪರಿಗೆಯವರು ಬರೀತಾರೆ. ಇನ್ನು ಇದರಲ್ಲಿ ಮೂರು ಭಾಗಗಳು ಅದಾವ. ಬುದ್ಧ ಮತ್ತು ವಿಶ್ವಶಾಂತಿ ಅನ್ನುವಂಥ ಲೇಖನಗಳು, ಇವು ಒಂಬತ್ತು ಲೇಖನಗಳದಾವ. ಬಸವಕಾಲೀನ ಶರಣರ ವಚನಗಳಲ್ಲಿ ಕೃಷಿ ಸಂಸ್ಕೃತಿ, ಇವು ಹದಿನೇಳು ಲೇಖನಗಳದಾವು. ಬಾಬಾ ಸಾಹೇಬರು ಮತ್ತು ಆಧುನಿಕ ಭಾರತ ಅನ್ನುವಂಥ ಶೀರ್ಷಿಕೆಯಡಿ ಇವು ಹನ್ನೊಂದು ಲೇಖನಗಳು ಇಲ್ಲಿ ಸಂಕಲನ ಆಗ್ಯಾವ. ಬುದ್ಧ ಮತ್ತು ವಿಶ್ವಶಾಂತಿಯೊಳಗೆ ಬುದ್ಧನ ಬಗೆಗೆ ಆತನ ತತ್ವಗಳು ಅವು ಹೆಂಗೆ ಸರ್ವಕಾಲಿಕವಾಗಿ ಜಗತ್ತಿಗೆ ಆದರ್ಶವಾಗ್ತಾವ. ಆಮೇಲೆ ಧಮ್ಮಪದ, ಅವನ ಅಹಿಂಸಾ ಮಾರ್ಗ, ಬಹಳಷ್ಟು ವಿಷಯಗಳು ಅಲ್ಲಿ ಚರ್ಚಿತವಾಗ್ತವೆ. ನಿನ್ನ ಬೆಳಕು ನೀನೇ, ನಿನಗೆ ನೀನೇ ಬೆಳಕು ಅನ್ನುವಂಥ ಈ ಬುದ್ಧನ ಬಗೆಗೆ ವಿನುತಾ ಹಂಚಿನ ಮನೆಯವರು ಬರೀತಾರೆ. ಇತರರು ತಮಗಾಗಿ ದೇವರನ್ನು ಹುಡುಕಿರಬಹುದು, ಆದರೆ ಈತ ತನಗಾಗಿ ಸತ್ಯವನ್ನು ಹುಡುಕಲಿಲ್ಲ. ಜನರು ದುಃಖದಲ್ಲಿ ಇದ್ದುದರಿಂದ ಅವರನ್ನು ಪಾರು ಮಾಡಲು ಆತ ಸತ್ಯವನ್ನು ಅರಸಿದ ಅಂಥೇಳಿ. ಈ ಶಾಂತಿದೂತ ಬುದ್ಧ ತನ್ನನ್ನು ಕಳೆದುಕೊಳ್ಳುವ ಮೊದಲೇ ತಿಳಿದುಕೊಳ್ಳಲು ಪ್ರಯತ್ನಿಸುವಂತಹ ದಾರಿಯೊಳಗೆ ನಡೆದ ಅಂಥೇಳಿ. ಇಲ್ಲಿ ಶಂಕರಮ್ಮ ಗಾಡದವರು ಒಂದು ಲೇಖನದೊಳಗೆ ಬರೀತಾರೆ. ಬುದ್ಧ ಜ್ಞಾನೋದಯ ಆದ ನಂತರ ಮೊದಲನೇ ಉಪನ್ಯಾಸ ಕೊಡುವಾಗ ಒಬ್ಬರವರು ಪ್ರಶ್ನೆ ಕೇಳಿದ್ರಂತೆ, ನೀನು ದೇವರೇ? ಅಲ್ಲ. ನೀನು ಮಾಂತ್ರಿಕನೇ? ಅಲ್ಲ. ಮತ್ತು ನೀನು ಏನು? ನಾನು ಎಚ್ಚರಗೊಂಡವನು, ಜ್ಞಾನೋದಯ ಹೊಂದಿದವನು ಅನ್ನುವಂಥ ಉತ್ತರ ಬುದ್ಧನಿಂದ ಬರ್ತೈತೆ. ಮತ್ತೊಬ್ಬ ಹುಡುಗ ಕೇಳ್ತಾನೆ, ನೀವು ಧ್ಯಾನದಿಂದ ಏನನ್ನು ಗಳಿಸಿದ್ದೀರಿ ಅಂತ ಹೇಳಿ. ಬುದ್ಧ, ನಾನು ಗಳಿಸಿದ್ದಕ್ಕಿಂತ ಕಳೆದುಕೊಂಡದ್ದೇ ಹೆಚ್ಚು ಅಂತ ಹೇಳ್ತಾನೆ. ಏನು ಕಳೆದುಕೊಂಡ್ರಿ ನೀವು? ಸಿಟ್ಟು, ಭಯ, ದುರಾಸೆ, ಅಹಂಕಾರ ಇವೆಲ್ಲವನ್ನು ಕಳೆದುಕೊಂಡೆ ಅನ್ನುವಂಥ ಉತ್ತರವನ್ನು ಬುದ್ಧ ಕೊಡ್ತಾನೆ. ವಿನುತಾ ಹಂಚಿನ ಮನೆಯವರು ಹೇಳ್ತಾರೆ, ಯಾರು ದೇವರು, ಕರ್ಮ, ಆತ್ಮ, ಪುನರ್ಜನ್ಮಗಳ ಊರ್ಧ ನನಗೆ ತಿಳಿದಿಲ್ಲ ಅಂದರೋ ಅವರ ಮೂರ್ತಿ ಪೂಜೆಗೆ ಚೈತ್ಯ ಸ್ತೂಪಗಳು ಎದ್ದವು ಅಂತ. ಈಗ ಎಲ್ಲರದು ಹಂಗಾಗೈತಿ, ಬಸವಣ್ಣವ್ರದ್ದು ಹಂಗಾಗೈತಿ. ಎಲ್ಲ ಈ ಸಿದ್ಧಿ ಪುರುಷರು ಏನದಾರ, ಇವು ಜಾತಿ, ಭಾಷೆ ಎಲ್ಲವನ್ನೂ ಮೀರಿ ನಿಂತವರು ಅವ್ರು ಮತ್ತೆ ಆ ಒಂದು ಗೋಡೆಗಳ ಒಳಗೆ ಬಂಧನವಾಗಿರುವುದು ಒಂದು ಭಯಂಕರ ದುಃಖಕರವಾದಂಥ ಸಂಗತಿ ಆಗೈತಿ. ಬುದ್ಧನ ಧಮ್ಮ ಮಾರ್ಗ ಬೌದ್ಧ ಧರ್ಮ ಆಯಿತು. ಅವ್ರು ಎಷ್ಟು ಸುಂದರವಾದ ಸಾಲುಗಳನ್ನು ಹೇಳ್ತಾರೆ ಅಂದರೆ, ಒಂದು ಸಾವಿರ ವೈಶಾಖದ ಹುಣ್ಣಿಮೆ ಕಳೆದವು, ಬಸವ ಬಂದು ಅದನ್ನೇ ಹೇಳಿದ. ಎಂಟು ನೂರು ವೈಶಾಖದ ಹುಣ್ಣಿಮೆ ಕಳೆದವು, ಮಾರ್ಕ್ಸ್ ಬಂದು ಅದನ್ನೇ ಹೇಳಿದ. ಅರವತ್ತು ವೈಶಾಖದ ಹುಣ್ಣಿಮೆ ಕಳೆದವು, ಬಾಬಾ ಸಾಹೇಬರು ಅದೇ ಸಮತೆಯ ಬದುಕನ್ನು ಅರಸಿ ನಡೆದರು. ನಾವು ಬುದ್ಧನನ್ನು ಭೇಟಿಯಾದೆವು, ಮುಂದೆ ಸಾಗಿದೆವು, ಬೌದ್ಧರಾದೆವು, ಆದರೆ ಬುದ್ಧನಾಗದೇ ಹೋದೆವು, ಬುದ್ಧನಾಗದೇ ಹೋದೆವು ಅಂತ. ಇಂಥ ಒಂದು ವೈಚಾರಿಕತೆಯನ್ನು ತುಂಬಿದಂಥ ಸುಂದರವಾದಂಥ ಲೇಖನಗಳು, ವಿಭಿನ್ನವಾದ ಬರಹಗಾರರ ಒಂದು ವಿಚಾರಗಳ ಓಬದಲ್ಲಿ ಓಗದಲ್ಲಿ ಇವು ಮೂಡಿವೆ. ಇನ್ನು ಎರಡನೇದು ವಿಷಯ, ಸಮಕಾಲೀನ ಶರಣರ ವಚನಗಳಲ್ಲಿ ಕೃಷಿ ಸಂಸ್ಕೃತಿ ಅನ್ನುವಂಥದ್ದು. ಇಲ್ಲಿ ಜಯಮ್ಮ ಅನ್ನೋರು ಬರೀತಾರೆ, ನಮ್ಮ ಜನಪದರು ಹೇಳ್ತಾರಲ್ಲ, ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ, ಎಳ್ಳು ಜೀರಿಗೆ ಬೆಳೆವಂತ, ಎಳ್ಳು ಜೀರಿಗೆ ಬೆಳೆವಂತ ಭೂತಾಯಿನ ನೆನೆದೇನ, ಎದ್ದೊಂದು ಗಳಿಗೆ ನೆನೆದೇನ ಅಂಥೇಳಿ. ಹಾಗೆ ಈ ಜನಪದರಲ್ಲಿ ಈ ಭೂಮಿ ಅನ್ನೋದು ಬರೀ ಭೂಮಿ ಅಲ್ಲ, ಇದು ಭೂಮಿ ತಾಯಿ. ಇಲ್ಲಿ ಬರುವಂಥ ಬೆಳೆ ಏನಿದೆ ಅದು ಒಂದು ಪ್ರಸಾದ ಅನ್ನುವಂಥದ್ದು ಶರಣರು ಕೂಡ ಅದೇ ರೀತಿಯಾಗಿ ಕಂಡಿದ್ದಾರೆ. ಈ ಎಲ್ಲ ಕಾಯಕಗಳ ಸಂಸ್ಕೃತಿಗಳಿಗೂ ತಾಯಿ ಸ್ಥಾನದಲ್ಲಿರುವುದು ಅಂದರೆ ಅದು ವ್ಯವಸಾಯ. ಕೃಷಿ ಮಹತ್ವದ ಒಂದು ಆರ್ಥಿಕ ಚಟುವಟಿಕೆ. ಬಸವಣ್ಣವರು ಹೇಳ್ತಾರೆ, ನಾನು ಆರಂಭವ ಮಾಡುವೆನಯ್ಯ ಗುರು ಪೂಜೆಗೆಂದು ಅಂತ. ಈ ಆರಂಭ ಅಂದರೆ ವ್ಯವಸಾಯ. ವ್ಯವಸಾಯ ನಾನು ಅದೇ ನನ್ನ ಗುರುಪೂಜೆ ಅಂತ ಹೇಳೋದು ಬಸವಣ್ಣವರು ಹೇಳ್ತಾರೆ. ಈ ಶಿವಪಥವ ನರಿವಡೆ ಗುರುಪಥವೇ ಮೊದಲು ಅಂಥೇಳಿ ಈ ಕಾಯಕದಿಂದಲೇ ಆರಂಭ ಆಗ್ತದೆ. ಇನ್ನು ಆರಂಭ ಮಾಡಿ ಸಂಸಾರದ ಸ್ಥಿತಿ ಕಳೆಯದಿದ್ದರೆ ಆ ಆರಂಭವೇ ಕೇಡು ಅಂತ ಚನ್ನಬಸವಣ್ಣವರು ಒಂದು ವಚನದಲ್ಲಿ ಹೇಳ್ತಾರೆ. ಕೃಷಿ ಮಾಡಿದರೂ ಕೂಡ ಮನೆಯ ಪರಿಸ್ಥಿತಿ ಸುಧಾರಿಸಲಿಲ್ಲ, ಮನೆಯಲ್ಲಿ ಇರುವಂಥವ್ರ ಕುಟುಂಬದವರಿಗೆ ಅನ್ನದ ಅಭಾವ ಆಯ್ತಂದರೆ ಮಾಡಿ ಏನು ಪ್ರಯೋಜನ ಅಂತ ಅವ್ರು ಹೇಳ್ತಾರೆ. ಅಲ್ಲಮರ ವಚನದೊಳಗೂ ಸಹಿತ ಬೇಸಾಯವ ಮಾಡಿ ಮನೆ ಬೇಯಕ್ಕೆ ಭತ್ತವಿಲ್ಲದಿದ್ದರೆ ಆ ಬೇಸಾಯದ ಘೋರ ಏತಕ್ಕಯ್ಯ ಅಂತ ಹೇಳಿ ಅವ್ರು ಕೇಳ್ತಾರೆ. ಅಂದರೆ ಲಾಭವಿಲ್ಲದೆ ಬೇಸಾಯ ಯಾಕೆ ಮಾಡಬೇಕು ಅನ್ನುವಂಥದ್ದು ಇಂದಿಗೂ ಕೂಡ ಈ ರೈತನ ಪರಿಸ್ಥಿತಿಯನ್ನು ನೋಡಿದರೆ ಇದೊಂದು ಯಕ್ಷ ಪ್ರಶ್ನೆ ಆಗಿ ಉಳಿತೈತೆ ಅಂಥೇಳಿ ಜಯಮ್ಮ ಅನ್ನೋರು ಇಲ್ಲಿ ಬರೀತಾರೆ. ಹೊನ್ನ ನೇಗಿಲ ಉತ್ತು ಎಕ್ಕೆಯ ಬೀಜ ಬಿತ್ತುವರೆ ಅಂತೇಳಿ ಬಸವಣ್ಣವರ ವಚನದಲ್ಲಿ ಬರುವಂಥ ಸಾಲು ಏನನ್ನು ಸೂಚಿಸ್ತೈತಿ? ಬೀಜದ ಆಯ್ಕೆ ಕೂಡ ಇಲ್ಲಿ ಮುಖ್ಯವಾಗ್ತೈತಿ. ಪೈರು ನೀರು ಬೇಕೆಂಬಲ್ಲಿ ಉಚಿತವ ಅರಿದು ಬಿಡಬೇಕು ಅನ್ನುವಂಥ ಒಕ್ಕಲಿಗ ಮುದ್ದಣ್ಣನ ವಚನದಲ್ಲಿ ಹದ ಅರಿದು ಹರಗುವ, ಬೆದೆ ಅರಿದು ಬಿತ್ತುವ, ಸಸಿ ಮಂದವಾದಡೆ ತೆಗೆವೆನಯ್ಯ ದೇವರಾಯ ಸೊಡ್ಡಳ ಅನ್ನುವಂಥ ಈ ಸೊಡ್ಡಳ ಬಾಚಿರ ಬಾಚಸೆನ್ನುವ ವಚನಗಳಲ್ಲಿ ಕೂಡ ಕೃಷಿಯ ಬಗೆಗೆ ಯಾವ ರೀತಿ ಎಷ್ಟು ಹದ ಮಣ್ಣಿರಬೇಕು, ಯಾವ ಸಮಯದಲ್ಲಿ ಅದನ್ನು ಬಿತ್ತಬೇಕು, ಎಷ್ಟು ನೀರನ್ನು ನಾವು ಬಿಡಬೇಕು ಅನ್ನುವಂಥದ್ದು ಅನೇಕ ವಚನಗಳಲ್ಲಿ ಇದರ ಬಗೆಗೆ ಬಂದಿದೆ ಬಂದಿದ್ದನ್ನು ಇಲ್ಲಿ ಇವರು ದಾಖಲಿಸ್ತಾರೆ. ನಮ್ಮಲ್ಲಿ ಕೃಷಿ ಒಂದು ಉದ್ಯಮ ಅಲ್ಲ, ಬದಲಾಗಿ ಅದು ಒಂದು ನಾಡಿನ ಸಂಸ್ಕೃತಿ, ಜೀವನಾಡಿ, ಅದು ಒಂದು ಪರಂಪರೆ ಅಂತ ಹೇಳಿ ನಮ್ಮ ಅನುಪಮ ಅವರು ಹೇಳ್ತಾರೆ. ಇನ್ನು ಸವಳು ಭೂಮಿಯ ಉಳ್ಳಿ, ಮೂಲಂಗಿ, ಬೆಳ್ಳುಳ್ಳಿ, ಸಬ್ಬಸಿಗೆ, ನಾರುಗಡ್ಡೆಯ ತಿಂದವರಿಗೆ ರೋಗ ಪ್ರಾಪ್ತಿಯಾಗದು. ಕೆಂಪು ಭೂಮಿಯ ಉಳ್ಳಿ ರೋಗ ಪ್ರಾಪ್ತಿ ಆಗುವುದು. ಕೆಂಪು ಭೂಮಿಯ ಉಳ್ಳಿ, ಮೂಲಂಗಿ, ಬೆಳ್ಳುಳ್ಳಿ, ಸಬ್ಬಸಿಗೆ, ನಾರುಗಡ್ಡೆಯ ತಿಂಬವರಿಗೆ ರೋಗ ಪರಿಹಾರವಾಗುವುದು ನೋಡೆಂದನಯ್ಯ ಕಾಡನೊಳಗಾದ ಶಂಕರ ಪ್ರಿಯ ಚನ್ನ ಕದಂಬಲಿಂಗ ನಿರ್ಮಾಯ ಪ್ರಭುವೆ ಅಂತ ಕಾಡಸಿದ್ದೇಶ್ವರರ ವಚನದಲ್ಲಿ ಬರ್ತದೆ. ಅಂದರೆ ಭೂಮಿಯ ಭೂಮಿಯ ಒಂದು ಆಧಾರದ ಮೇಲೆ ಅದರ ಮೇಲೆ ಬೆಳೆಯುವಂಥದ್ದು ಕೂಡ ನಮ್ಮ ಆರೋಗ್ಯದ ಮೇಲೆ ಯಾವ ರೀತಿಯಾದ ಪರಿಣಾಮವನ್ನು ಬೀರ್ತದೆ ಅನ್ನುವಂಥದ್ದು ಕೂಡ ಈ ವಚನಗಳಲ್ಲಿ ಇದೆ ಅಂತ ಹೇಳಿ ಬಹಳಷ್ಟು ಅಧ್ಯಯನಪೂರ್ಣವಾಗಿ ಹೊಸ ಹೊಸ ವಚನಗಳನ್ನು ಇದರಲ್ಲಿ ದಾಖಲಿಸಿದಂಥ ನಮ್ಮ ಉಮಾ ಅಕ್ಕಿಯವರು ಇದನ್ನು ಬರೀತಾರೆ. ಈ ರೀತಿಯಾಗಿ ಈ ಅನೇಕ ವಚನಗಳು ಇದರಲ್ಲಿ ಯಾವ ನಾವು ನಮ್ಮ ಕಣ್ಣಿಗೆ ಬೀಳಲಾರ್ದಂಥ, ಅಂದರೆ ಯಾರು ಅಧ್ಯಯನ ಪೂರ್ಣ ಇರ್ತಾರ ಅಲ್ಲಿ ಸಿಗ್ತಾವೆ. ನಾವು ಎಲ್ಲೋ ಎಲ್ಲೋ ನಮ್ಗೆ ಭಾಳಷ್ಟು ಪ್ರಚಲಿತ ಇರುವಂಥ ವಚನಗಳು ಮಾತ್ರ ಗೊತ್ತಿರ್ತಾವೆ. ಅಂಥ ವಚನಗಳನ್ನು ಆಯ್ದು ಅನೇಕರು ಇಲ್ಲಿ ಸುಂದರವಾಗಿ ಸಂಯೋಜಿಸಿ ಲೇಖನಗಳನ್ನು ಬರೆದಾರ. ನಮ್ಗೆ ಆಶ್ಚರ್ಯ ಆಗ್ತೈತಿ, ಕೃಷಿಯ ಬಗ್ಗೆ ಇಷ್ಟೊಂದು ವಚನಗಳು ಅದಾವೇನೋ ಅಂತ ಹೇಳಂದು. ಇನ್ನು ಮೂರನೇ ಭಾಗ ಯಾವುದಂದ್ರೆ ಬಾಬಾ ಸಾಹೇಬರು ಮತ್ತು ಆಧುನಿಕ ಭಾರತ ಅಂತ ಹೇಳಿ. ಅಂಬೇಡ್ಕರ್ ಅವರ ಬದುಕಿನ ಮೂಲ ಸಿದ್ಧಾಂತ ಅಂದರೆ ಶಿಕ್ಷಣ, ಸಂಘಟನೆ ಮತ್ತು ಹೋರಾಟ. ಆಧುನಿಕ ಭಾರತದ ಸಂದರ್ಭದೊಳಗೆ ಸಮ ಸಮಾಜದ ಕನಸುಗಳನ್ನು ಸಂವಿಧಾನದಲ್ಲಿ ಅಳವಡಿಸುವಂಥ ಕಾರ್ಯ ಮಾಡುವುದರ ಮೂಲಕ ದೇಶದ ಪ್ರಗತಿ ಪ್ರಗತಿ ಹಾಗೂ ಅಭಿವೃದ್ಧಿ ಹೊಂದಲು ಸಾಧ್ಯವಾಗುವಂಥ ಕೆಲಸವನ್ನು ಅಂಬೇಡ್ಕರ್ ಅವರು ಮಾಡಿದ್ದಾರೆ. ಹೀಗಾಗಿ ಆಧುನಿಕ ಭಾರತದ ರೂವಾರಿಯಾಗಿರೋರು. ಅದು ಹೇಗೆ ಅನ್ನೋಕ್ಕೆ ಎಷ್ಟೊಂದು ವಿಷಯಗಳು ದಕ್ತವೆ ಇಲ್ಲಿ. ಹೆಣ್ಣು ಮಕ್ಕಳಿಗೆ ಆಸ್ತಿಯೊಳಗೆ ಹಕ್ಕು ಕೊಟ್ಟಿದ್ದು, ಬಾಲ್ಯ ವಿವಾಹವನ್ನು ನಿಷೇಧ ಮಾಡಿದ್ದು, ಎಲ್ಲ ಧರ್ಮಗಳಿಗೂ ಸಮಾನತೆ ಹಾಗೂ ಸ್ವಾತಂತ್ರ್ಯದ ಹಕ್ಕನ್ನು ಕೊಟ್ಟಿದ್ದು, ಭಾರತವನ್ನು ಜಾತ್ಯತೀತ ರಾಷ್ಟ್ರವನ್ನಾಗಿ ಮಾಡಿದ್ದು, ಮನುವಾದಿಗಳ ಬಾಯಿಗೆ ಬೀಗ ಹಾಕಿದ್ದು, ದೇಶ ಸುಸ್ಥಿಯಲ್ಲಿ ಸುಸ್ಥಿತಿಯಲ್ಲಿರಲು ಬೃಹತ್ ಸಂವಿಧಾನವನ್ನು ಕೊಟ್ಟಿದ್ದಕ್ಕಾಗಿ ಮತ್ತು ಕಾರ್ಮಿಕರಾಗಿ ಕೂಡ ಕಾರ್ಮಿಕರಿಗಾಗಿ ಎಂಟು ಗಂಟೆ ಕೆಲಸ, ಸಮಾನ ವೇ ಕೆಲಸಕ್ಕೆ ಸಮಾನ ವೇತನ, ವಾರದಲ್ಲಿ ಒಂದು ರಜೆ, ಆರೋಗ್ಯದ ವಿಮೆ, ಹೀಗೆ ಹತ್ತು ಹಲವಾರು ಕಾಯ್ದೆಯನ್ನು ಅವರು ಜಾರಿ ಮಾಡಿದರು. ಪೀಪಲ್ಸ್ ಎಜುಕೇಷನ್ ಸೊಸೈಟಿ ಸ್ಥಾಪಿಸಿದರು. ಎಲ್ಲರಿಗೂ ಸಮಾನ ಶೈಕ್ಷಣಿಕ ಅವಕಾಶ ಒದಗಿಸಿದರು. ಅವರು ಜಾತಿ ವ್ಯವಸ್ಥೆಯ ನಿರ್ಮೂಲನೆಯನ್ನು ಪ್ರತಿಪಾದಿಸ್ತಾರೆ. ಸಮಾನತೆ, ಸ್ವಾತಂತ್ರ್ಯ, ಭ್ರಾತೃತ್ವದ ತತ್ವಗಳ ಮೇಲೆ ಸಮಾಜವನ್ನು ನಿರ್ಮಾಣ ಮಾಡಬೇಕನ್ನುವಂಥದ್ದು ಕಲ್ಪಿಸಿಕೊಂಡಿದ್ರು. ಆ ರೀತಿ ಅವರು ಶ್ರಮ ಕೂಡ ಪಟ್ಟರು, ಅದನ್ನು ಜಾರಿಗೊಳಿಸಿದರು. ಇವರ ಕೊಡುಗೆಗಳು ಅಂದರೆ ಮೀಸಲಾತಿ ನೀತಿ, ಅಸ್ಪೃಶ್ಯತೆ ನಿರ್ಮೂಲನೆ, ಸಮಾನತೆಯ ಹಕ್ಕು, ಶೋಷಿತರಿಗೆ ವಿಶೇಷ ವಿಶೇಷ ನಿಬಂಧನೆ, ಕಡ್ಡಾಯವಾಗಿ ಉಚಿತ ಶಿಕ್ಷಣ, ಸಮಾಜ ಕಲ್ಯಾಣ ಶಾಸನ, ಹೀಗೆ ಅವರು ಇನ್ನೂ ಅನೇಕ ಈ ಏನು ನಮ್ಮದು ಬೃಹತ್ತಾದಂಥ ಒಂದು ಸಂವಿಧಾನವನ್ನು ರಚಿಸ್ಯಾರ. ಅವರು ಬಹಳಷ್ಟು ದೇಶಗಳ ಒಂದು ವ್ಯವಸ್ಥೆಯ ಬಗ್ಗೆ ಅಧ್ಯಯನ ಮಾಡಿ ಅವರು ಒಂಬತ್ತು ಭಾಷೆ ಭಾಷೆಗಳಲ್ಲಿ ತಮ್ಮ ಅತ್ಯಂತ ಹಿಡಿತವನ್ನು ಸಾಧಿಸಿದರು. ಆರ್ಥಿಕವಾದಂಥ ತಜ್ಞರು ಕೂಡ ಆಗಿದ್ದರು, ಅರ್ಥಶಾಸ್ತ್ರಜ್ಞ ಆಗಿದ್ದರು ಆಗಿದ್ದರು. ಅವರು ಈ ಒಂದು ಸಂವಿಧಾನವನ್ನು ಇಡೀ ಭಾರತದಂಥ ಬಹುಜಾತಿ, ಬಹುಧರ್ಮ, ಬಹು ಜನಾಂಗಗಳಿಗೆ, ಬಹು ಸಂಸ್ಕೃತಿಯ ರಾಷ್ಟ್ರಕ್ಕೆ ಒಪ್ಪಿತವಾಗುವಂಥ ಈ ಒಂದು ಸಂವಿಧಾನವನ್ನು ಕೊಟ್ಟಿದ್ದು ಅವರ ದೈತ್ಯ ಪ್ರತಿಭೆಗೆ ಅದು ಸಾಕ್ಷಿಯಾಗಿದೆ. ಇಂತಹ ಅಪ್ರತಿಮ ಸೀಮಾತೀತ ಮಹಾನುಭಾವರ ಕಾರ್ಯಗಳನ್ನು, ಮೌಲ್ಯಗಳನ್ನು ಅಕ್ಷರ ರೂಪದಲ್ಲಿ ಹಿಡಿದಿಟ್ಟು ಅದನ್ನು ಸ್ಪರ್ಧೆಯಾಗಿ ಆಯ್ದು ಓದು ಬರಹಗಾರರಿಗೆ ಒದಗಿಸಿ ನಂತರ ಅದನ್ನು ಓದುಗರಿಗೆ ದಕ್ಕಿಸುವಂಥ ಒಂದು ಅಪರೂಪದ ಕಾರ್ಯವನ್ನು ಮಾಡಿದ ನಮ್ಮ ಸಿದ್ದರಾಮ ಹಿಪ್ಪರಗಿ ಅವರ ಶ್ರಮವನ್ನು ನಾವು ಶ್ಲಾಘಿಸಲೇಬೇಕು. ಇದು ಅವ್ರದ್ದು ನಿರಂತರವಾಗಿರ್ತದೆ. ನನಗೂ ಕೂಡ ಇಲ್ಲಿ ಈ ಒಂದು ಪುಸ್ತಕವನ್ನು ಸಂಪೂರ್ಣವಾಗಿ ಮೊದಲು ದೀಪಾವಳಿ ಒಳಗೆಲ್ಲ ಪೂರಾ ಬ್ಯುಸಿಯಾಗಿದ್ವಿ. ಬೇರೆ ಸಮಯ ಆಗಿದ್ರೆ ಮತ್ತು ಆಲಸಿಯಾಗಿ ಓದ್ತಿದ್ದಿದ್ದಿಲ್ಲೋ ಏನೋ. ಇದನ್ನು ಪರಿಚಯ ಮಾಡಿಸಿ ಮೇಡಮ್ ಅಂತ ಅವ್ರು ಹೇಳಿದ್ದು ಒಪ್ಕೊಂಡಿದ್ದು ಒಂದು ಕಾರಣಕ್ಕೆ ರಾತ್ರಿ ಎಲ್ಲ ಕುಂತು ಓದಿ ಇವತ್ತು ತಯಾರು ಮಾಡ್ಕೊಂಡು ನಿಮ್ಮ ಮುಂದೆ ಹೇಳಾಕ್ತೇನೆ. ನನಗೆ ಓದಲು ಅವಕಾಶ ಮಾಡಿಕೊಟ್ಟು ತಮ್ಮ ಮುಂದಿಗೆ ಈ ವಿಚಾರಗಳನ್ನು ಹಂಚಿಕೊಳ್ಳಲು ಅವಕಾಶ ಮಾಡಿಕೊಟ್ಟಂಥ ಹಿಪ್ಪರಗಿ ಅವರಿಗೆ ಹಾಗೂ ಕಂಬಾರವರಿಗೆ ಮತ್ತೊಮ್ಮೆ ನನ್ನ ವಂದನೆಗಳನ್ನು ಸಲ್ಲಿಸ್ತೇನೆ. ಧನ್ಯವಾದಗಳು.